ಅಂಗವಿಕಲತೆ ಇದರಲ್ಲಿ ಪೋಲಿಯೋ ಇರ್ತಕ್ಕಂಥ ಒಂದು ಅಂಗವಿಕಲತೆ ಇದು ಒಂದು ಸ್ವಲ್ಪ ಕಡಿಮೆ ಆಗಿದೆ ಇವಾಗ. ಇವಾಗ ಯಾರು ಪೋಲಿಯೋ ಎಂದು ಹುಟ್ಟತಕ್ಕಂಥದ್ದಿಲ್ಲ. ಬೇರೆ ಬೇರೆ ಈ ಮೆಂಟಲ್ ರಿಟಾರ್ಡೇಷನ್ ಆಗಿರ್ಬೋದು, ಮಲ್ಟಿಪಲ್ ಡಿಸೇಬಲ್ಡ್ ಆಗಿರ್ಬೋದು, ಆ ಥರದ ಮಕ್ಕಳದ್ದು ತುಂಬ ತೊಂದರೆ ಆಗ್ತಾ ಇದೆ. ಅವ್ರಿಗೂ ನೋಡ್ಕೊಳ್ಳೋಕೆ ಆಗ್ತಾ ಇಲ್ಲ ಯಾರು. ಅದಕ್ಕಾಗಿಯೇ ರಿಹಾಬಿಲಿಟೇಷನ್ ಸೆಂಟ್ರ್ಗಳನ್ನ ಓಪನ್ ಮಾಡಬೇಕು ಡಿಸ್ಟ್ರಿಕ್ಟ್ ಲೆವೆಲಲ್ಲಿ, ಆ ಮಕ್ಕಳನ್ನ ನೋಡ್ಕೊಳ್ಬೇಕು, ಮತ್ತು ಪಾಲಕರಿಗೆ ಒಂದು ಹೊರೆ ಕಡಿಮೆ ಮಾಡಬೇಕು. ಇದೆಲ್ಲ ಒಂದು ಬೇಡಿಕೆಗಳು ಸಾಕಷ್ಟಿದೆ. ಹಂಗಾಗಿನೇ ಈಗೆಲ್ಲ ಬಿಲ್ಡಿಂಗ್ಗಳಲ್ಲಿ ಅಡೆತಡೆ ರಹಿತ ವಾತಾವರಣ ನಿರ್-, ನಿರ್-, ನಿರ್ಮಾಣ ಮಾಡಬೇಕು. ಅಂದಾಗ ಮಾತ್ರ ನಮ್ಮ ಅಂಗವಿಕಲರು ತಮ್ಮ ಬೇಡಿಕೆಗಳನ್ನ ಈಡೇರಿಸ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತಂತಂದೇಳಿ ಇವತ್ತು ನಾವು ಈ ಒಂದು ಪ್ರೆಸ್ ಮೀಟನ್ನು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ತಮ್ಮೆಲ್ಲರ ಸಾಥ್ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು ತಿಳಿಸಿ ನಮ್ಮ ಒಂದು ಎರಡು ಮಾತನ್ನು ಮುಗಿಸ್ತಾ ಇದ್ದೀವಿ.
ಬಸವನ ಬಾಗೇವಾಡಿಯಿಂದ ಬೈಕ್ ಮೂಲಕ ಬೈಕ್ ರ್ಯಾಲಿಯಲ್ಲಿ ಬೆಂಗಳೂರಿಗೆ ಬಂದಿದ್ದೀವಿ ರೀ. ಬಂದಿದ್ದ ಕಾರಣ ಏನಂದ್ರೆ ಸರ, ನಮ್ಮದು ಭಾಳಷ್ಟು ಕಷ್ಟ ಇದೆ ನೋಡ್ರಿ ಸರ. ನಮ್ಮ ವಿಡಿಯೋದವ್ರಿಗೆ ಹೇಳತ್ತ ಒಂದೇ ಮಾತಂದ್ರೆ ಸರ, ಲಕ್ಷ್ಮೀಪತಿಯವ್ರಿಗೆ ನಮ್ಮ ಅಂಗವಿಕಲರು ಸರ್ ಹೇಳ್ದಂಗೆ ರೀ, ಹದಿನೆಂಟು ಒಬ್ರು ಮಲಗದಲ್ಲೇ ಮಲಗ್ತಾರೆ ರೀ ಸರ. ತಾಯಿ ತಂದೆಗೆ ವಜ್ಜಾಗಿದ್ದಾರೆ ಸರ್. ಒಬ್ರು ಕಿವಿ ಕೇಳಂಗಿಲ್ಲ ರೀ, ಒಬ್ಬೊಬ್ರು ತಲೆ ಒಂಥರ, ಅವ್ರ ಶರೀರ ಒಂಥರ ಅಂತ ಹುಟ್ಟಿದೀವಲ್ರಿ ಅಂಗವಿಕಲರು ರೀ. ನಮ್ಮ ನಾವಾಗಿ ಹುಟ್ಟಿವ, ಆ ಭಗವಂತ ನಮ್ಮ ಸೃಷ್ಟಿ ಮಾಡಿದಾರ್ರಿ, ನಾವು ಹುಟ್ಟೀವಿ. ಈ ವಿಡಿಯೋ ಮೂಲಕ ನಾ ತಿಳಿಸೋದು ಏನಂದ್ರೆ ರೀ ಸರ, ದಯವಿಟ್ಟು ಎಂತೆಂಥವ್ರಿಗೂ ಸಪೋರ್ಟ್ ಕೊಡ್ತೀರಿ, ನಮಗೂ ಕೂಡ ಇಟ್ಟ ಸಪೋರ್ಟ್ ಕೊಟ್ಟು ನಮಗೂ ನಿಮ್ಮ ನ್ಯಾಯ ಕೊಡಿಸ್ರಿ ಅಂತೇಳಿ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ ರೀ ಸರ. ಮತ್ತು ನಮ್ಮದೇ ಹದಿನಾಲ್ಕು ನೂರಿಂದ ನಮ್ಮ ಜೀವನ ಸಾಗಂಗಿಲ್ಲ ರೀ. ಎಲ್ಲ ಬಹು ಎಲ್ಲ ಥರನೂ ತುಟ್ಟಾಗಿ ಸರ್ ಹೇಳ್ದಂಗೆ ಎಲ್ಲ ಥರ ತುಟ್ಟಾಗಿದೆ ರೀ. ದಯವಿಟ್ಟು ಒಂದು ಆರು ಸಾವಿರ ಮತ್ತು ಪಗಾರ ಪಿಂಚಣಿ ಅಂತೇಳಿ ಅದನ್ನು ಗಮನಕ್ಕೆ ನಿಮ್ಮ ಗಮನದಿಂದ ನಿಮ್ಮ ಮೂಲಕ ಮುಖ್ಯಮಂತ್ರಿಗಳು ನಮಗೆ ಮಾಡಿದ್ರೆ ಭಾಳ ಒಳ್ಳೆಯದು ಅಂತೇಳಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.
ಈ ಸಂದರ್ಭದೊಳಗ ಒಂದು ತಿಂಗಳ ಮುಂಚಿತವಾಗಿ ಚಳಿಗಾಲದ ಅಧಿವೇಶನಕ್ಕೆ ನಮ್ಮ ಬೇಡಿಕೆಗಳು ಈಡೇರದಿದ್ರೆ ನಾವು ರಾಜ್ಯಾದ್ಯಂತ ಎಲ್ಲ ವಿಕಲಚೇತನರು ಬೆಳಗಾವಿ ಅಧಿವೇಶನಕ್ಕೆ ಮುಂಚಿತವಾಗಿ ನಮ್ಮ ಹೋರಾಟ ಮತ್ತೆ ಅನಿರ್ದಿಷ್ಟ ಹೋರಾಟ ಪ್ರಾರಂಭ ಆಗುತ್ತಂತ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ನನ್ನ ಹೆಸರು ಅರುಣ್ ಕುಮಾರ್ ಅಂತ, ಕರ್ನಾಟಕ ರಾಜ್ಯ ಅಂಗವಿಕಲರ ಒಕ್ಕೂಟದ ರಾಜ್ಯ ಕಾರ್ಯದರ್ಶಿಯಾಗಿದ್ದೀನಿ. ಇವತ್ತು ನಾವು ಬಸವನ ಬಾಗೇವಾಡಿಯಿಂದ ಬೆಂಗಳೂರುವರೆಗೂ ವಿಧಾನಸೌಧ ಚಲೋ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದರ ಮುಖ್ಯ ಉದ್ದೇಶ ಏನು ಅಂತ ಹೇಳಿದ್ರೆ, ವಿಕಲಚೇತನರಿಗೆ ಇರುವಂಥ ಎಷ್ಟೋ ಯೋಜನೆಗಳು ಸರಿಯಾದ ರೀತಿ ಸದುಪಯೋಗಗಳಾಗ್ತಾ ಇಲ್ಲ. ಹಾಗೆ ಕೂಡ ನಮ್ಮ ಸರ್ಕಾರ ಈ ಸರಿ ಬಜೆಟಲ್ಲಿ ವಿಕಲಚೇತನ ಸಂಪೂರ್ಣವಾಗಿ ಕಡೆಗಣಿಸಿದೆ. ಇದರಿಂದ ನಾವು ಎಲ್ಲರೂ ಮನನೊಂದು ಇವತ್ತು ವಿಧಾನಸೌಧ ಚಲೋ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಇದ್ರ ಮುಖಾಂತರ ನಮ್ಮ ಸಚಿವರುಗಳಿಗೆ ನಮ್ಮ ಬೇಡಿಕೆಗಳನ್ನ ಮನವಿ ಸಲ್ಲಿಸ್ತಾ ಇದ್ದೀವಿ. ಇವತ್ತು ಬಂದು ಬಸವಣ್ಣ ಜನಿಸಿದ ಭೂಮಿ, ಅಲ್ಲಿಂದ ಇಲ್ಲಿವರೆಗೂ ಸುಮಾರು ಜನ ವಿಕಲಚೇತನರು ತ್ರಿಚಕ್ರ ವಾಹನದ ಮುಖಾಂತರ ಅಲ್ಲಿಂದ ತುಂಬ ದೂರದಿಂದ ಬಂದಿದ್ದಾರೆ. ನಾವೆಲ್ಲ ಬಂದಿರೋದು ಒಂದೇ ಉದ್ದೇಶ, ನಮಗಾಗಿರುವಂಥ ಹಕ್ಕನ್ನು ನಮಗೆ ಕೊಡಿ, ನಮ್ಮನ್ನು ಬಂದು ಕಡೆಗಣಿಸಬೇಡಿ. ಈ ಒಂದು ವಿಚಾರನ ಮುಂದೆ ಇಟ್ಕೊಂಡು ಇವತ್ತಿನ ಜಾಥಾ ಕಾರ್ಯಕ್ರಮನ ನಡೆಸ್ತಾ ಇದ್ದೀವಿ.